Hello everyone, welcome back to my channel Dear Vlogger Lakshmi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ಬ್ಲಾಗ್ನ ಬೆಳಗ್ಗೆ 6 ಗಂಟೆಯಿಂದನೇ ಸ್ಟಾರ್ಟ್ ಮಾಡಿದೆ. ಇದು ಬುಧವಾರದ morning routine vlog ಆಗಿರುತ್ತೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಏನಿರುತ್ತೆ ರೊಟೀನ್ ಎಲ್ಲ ಆಚೆ ಕಡೆ ಅದೆಲ್ಲ ಮುಗಿಸ್ಕೊಂಡು ಬಂದು ಇವಾಗ ಕಿಚನ್ಗೆ ಬಂದು ಮೊದಲು ಸ್ಟವ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದ್ರೆ ರಾತ್ರಿನೇ ಕ್ಲೀನ್ ಮಾಡಿ ಇಕ್ಕಿರ್ತೀವಲ್ಲ, ಸೊ ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಮತ್ತೊಂದು ಸರಿ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ಟವ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಾದಮೇಲೆ ಕಾಫಿ ಮಾಡೋಕ್ಕೆ ಅಂತ ಹಾಲು ಕಾಯೋಕ್ಕಿಡ್ತಾ ಇದ್ದೀನಿ. ಇದು ಡೈರಿಯಲ್ಲಿ ತಂದಿದ್ದ ಹಾಲಲ್ವ, ಈ ರೀತಿ ಪ್ಲಾಸ್ಟಿಕ್ ಕವರಿಂದ ತಂದಿದ್ರಲ್ವ, ಸೊ ಅದನ್ನು ಓಪನ್ ಮಾಡಿ ಬಟ್ಲಿಗೆ ಹಾಕಕ್ಕೆ ಹೋಗ್ತಿದ್ರೆ ಅದೆಲ್ಲ ಕೆಳಗಡೆ ಸ್ವಲ್ಪ ಚೆಲ್ಲೋಯ್ತು. ಮತ್ತು ಅದನ್ನು ಒರೆಸ್ಬಿಟ್ಟು ಇವಾಗ ಹಾಲು ಕಾಯೋಕ್ಕೆ ಇಟ್ಬಿಟ್ಟಿದ್ದೀನಿ. ಅದು ಕಾಯೋ ಅಷ್ಟರಲ್ಲಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಲ್ಲ ರಾತ್ರಿನ, ಸೊ ಅದೆಲ್ಲ ಜೋಡಿಸ್ಕೊತಾ ಇದ್ದೀನಿ, ಎಲ್ಲಿಂದಲ್ಲಿ ಸ್ಟೋರ್ ಮಾಡ್ತಾ ಇದ್ದೀನಿ. ಹಾಲು ಬಿಸಿ ಆದಮೇಲೆ ಅದರೆಲ್ಲ ಸ್ವಲ್ಪ ತೆಗೆದಿಟ್ಬಿಟ್ಟು, ಅಂದರೆ ಜಾಸ್ತಿ ಇರುತ್ತಲ್ವ ಹಾಲು, ಸೊ ಇದರಲ್ಲಿ ಅರ್ಧ ಆದರೆ ಸಾಕಾಗುತ್ತೆ ನಮಗೆ. ಅದರಲ್ಲಿ ಸ್ವಲ್ಪ ಹಾಲು ತೆಗೆದಿಟ್ಟು ಇವಾಗ ಟೀ ಪುಡಿ ಮತ್ತು ಸಕ್ಕರೆ ಹಾಕಿ ಟೀ ಕುದಿಯೋಕ್ಕೆ ಇಡ್ತಾಯಿದ್ದೀನಿ. ಇವಾಗ ಬೆಳಗಿನ ತಿಂಡಿಗೂ ಕೂಡ ರೆಡಿ ಮಾಡ್ಕೋಬೇಕು. ಇನ್ನು ಟೀ ಕೂಡ ಕುದೀತಲ್ವ, ಇವಾಗ ಟೀ ಎಲ್ಲರಿಗೂ ಕೊಟ್ಟು ನಾನು ಕೂಡ ಕೂತ್ಕೊಂಡು ಕುಡಿದ್ಬಿಟ್ಟು ತಿಂಡಿ ಮಾಡೋಕ್ಕೆ ಅಂತ ಇವತ್ತು ಯಾಕೋ ಟಿಫನ್ ಮಾಡೋಕ್ಕೆ ಮನಸ್ಸಿರಲಿಲ್ಲ. ಸೊ ಅದರಿಂದ ಇನ್ನು ಊರಿಗೂ ಕೂಡ ಹೋಗಬೇಕಿತ್ತು ಇವತ್ತು. ಬೆಳಗ್ಗೆನೇ ಅನ್ನ ಸಾಂಬಾರು ಮಾಡಿಬಿಡೋಣ ಅಂತ ನುಗ್ಗೆಕಾಯಿ ಸಾರು ಮಾಡೋಕ್ಕೆ ಅಂತ ಬೇಳೆ ಮತ್ತು ಟೊಮೊಟೊ ಬೇಯೋಕ್ಕಿಟ್ಟಿದ್ದೆ, ಅದೆಲ್ಲ ಬೆಂದಿತ್ತು. ಇನ್ನು ಮಸಾಲೆ ಎಲ್ಲ ರುಬ್ಕೊಂಡು ಸಾರಿಗೆ ನುಗ್ಗೆಕಾಯಿ ಎಲ್ಲ ಕಟ್ ಮಾಡಿ ಮಸಾಲೆ ಮತ್ತು ಸಾಂಬಾರು ಪುಡಿ, ಖಾರದ ಪುಡಿ, ಉಪ್ಪು, ಅರಿಶಿನ ಇದೆಲ್ಲ ಕೂಡ ಹಾಕಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಕೊಂಡು ಸಾಂಬಾರು ರೆಡಿ ಆಗೋಗ್ಬಿಡುತ್ತೆ. ಇನ್ನು ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಊರಿಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಸ್ನಾನ ಮಾಡಿ ಬಂದು ರೆಡಿ ಆಗ್ತಾಯಿದ್ದೀನಿ. ಮೊದಲು ದಿಶಿತಾಗೆಲ್ಲ ಸ್ನಾನ ಮಾಡಿಸಿ ಅವಳನ್ನ ರೆಡಿ ಮಾಡಿಬಿಟ್ಟೆ. ಇವಾಗ ನಾನು ರೆಡಿ ಆಗಬೇಕು. 10, 10:30, 11 ಗಂಟೆ ಹಂಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ನೋಡಬೇಕು ರೆಡಿಯಾಗಿ ಹೋಗುವಷ್ಟಿಗೆ ಎಷ್ಟೊತ್ತಾಗುತ್ತೆ ಅಂತ.
ಅಂದರೆ ಮನೆಯಲ್ಲೆಲ್ಲ ತಿಂಡಿ ಮಾಡಿಟ್ಟು ಮತ್ತು ಮನೆ ಕೆಲಸ ಎಲ್ಲ ಮಾಡಿಕೊಂಡು ನಾವು ರೆಡಿಯಾಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ದಿಶಿತಾನು ಕೂಡ ರೆಡಿ ಮಾಡಿ ತಿಂಡಿ ತಿಂದ್ಕೊಂಡು ಇದೆಲ್ಲ ಮಾಡುವಷ್ಟಿಗೆ ಸ್ವಲ್ಪ ಟೈಮ್ ಆಗುತ್ತೆ. ಆದ್ದರಿಂದ ಮಧ್ಯಾಹ್ನ ಮೇಲೆ ಕೂಡ ಹೋಗ್ಬೋದು. ಬಟ್ ಆದರೆ ಬಸ್ಸುಗಳೇ ಸಿಗಲ್ಲ. ಬೆಂಗಳೂರಿಗೆ ಬಸ್ಸುಗಳು ಬೇಕಾದಷ್ಟಿದೆ, ಆದರೆ ಯಲಹಂಕದಲ್ಲಿ ಸ್ಟಾಪೇ ಕೊಡಲ್ಲ ಅಂತಾರೆ ಎಲ್ಲ ಕೂಡ. ಈ ಫ್ರೀ ಬಸ್ ಬಿಟ್ಟಾದಮೇಲೆ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ತುಂಬ ಕಷ್ಟ ಅನಿಸುತ್ತೆ. ಈವ್ನಿಂಗ್ ಟೈಮಲ್ಲಂತೂ ಆಗೋದೇ ಇಲ್ಲ, ಎಷ್ಟೊಂದು ಜನ ಇರ್ತಾರೆ ಅಂತಂದರೆ. ಅದರಲ್ಲೂ ಈ ಸ್ಟಾಪ್ ಕೊಡಲ್ವಲ್ಲ. ಇಲ್ಲಿ ಚಿಕ್ಕಬಳ್ಳಾಪುರ ಸ್ಟಾಪ್ ಬಿಟ್ಟರೆ ಮತ್ತು ಮೆಜೆಸ್ಟಿಕ್ಕು, ಇಲ್ಲಾಂದರೆ ಒಂದೊಂದು ಸರಿ CBI ಕೊಡ್ತಾರೆ. ದೇವನಹಳ್ಳಿ ಅಲ್ಲೂ ಕೂಡ ಕೊಡಲ್ಲ. ಅಲ್ಲಾದರೂ ಇಳಿದು ಬೇರೆ ಬಸ್ಗಾದರೂ ಬರೋಣ ಅಂತಂದರೆ ಒಂದೊಂದು ಸರಿ ತುಂಬ ಕಷ್ಟ ಆಗಿಬಿಡುತ್ತೆ ಬೆಂಗಳೂರಿಗೆ ಯಾವಾಗಾದರೂ ಅರ್ಜೆಂಟಾಗಿ ಹೋಗ್ಬೇಕಂದ್ರೆ ಈವ್ನಿಂಗ್ ಟೈಮಲ್ಲಿ. ಒಂದೊಂದು ಸಾರಿ ಅನಿಸುತ್ತೆ ಏನಕ್ಕಾದರೂ ಈ ಫ್ರೀ ಬಸ್ ಎಲ್ಲ ಬಿಟ್ಟರು ಅಂತ. ಅದರಿಂದ ಬಸ್ಸೆಲ್ಲ ಸಿಗಲ್ಲ ಅಂತೇಳ್ಬಿಟ್ಟು ಬೆಳಗ್ಗೆನೇ ನಾವು ರೆಡಿಯಾಗಿದ್ದು. ಇಲ್ಲಿ ನೋಡಿ, ನಾವೆಲ್ಲ ರೆಡಿ ಆಗಿದ್ದಾಯಿತು. ಇನ್ನೇನು ತಿಂಡಿ ತಿನ್ಕೊಂಡು ಹೊರಡೋದು. ನಾನು ರೆಡಿ ಆಗ್ತಾಯಿದ್ರೆ ದಿಶಿತಾ ಬಂದು, ಅಮ್ಮ ನನಗೂ ಕುಂಕುಮ ಇಡು, ನೀನು ಇಟ್ಕೊಂಡಿದ್ದೀಯಲ್ವಾ ಅಂತ ಇದ್ದಾಳೆ. ಇವಳಿಗಂದ್ರೆ ಕುಂಕುಮ ಅಂತೂ ತುಂಬ ಇಷ್ಟ. ಸ್ಕೂಲ್ಗೆ ಹೋಗುವಾಗೂ ಅಷ್ಟೇ, ಪ್ರತಿದಿನ ಒಂದಿನ ಕೂಡ ಕುಂಕುಮ ಇಲ್ಲ ಅಂದರೆ ಹೋಗಲ್ಲ, ಕೇಳಿ ಇಡ್ಸ್ಕೊಂಡು ಹೋಗ್ತಾಳೆ. ಇನ್ನು ಮಾವಿನಕಾಯಿ ಎಲ್ಲ ಕಿತ್ಕೊಂಡ್ಬಂದಿದ್ಲು ನೋಡಿ, ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ತಿಂತಾ ಇದ್ದಾಳೆ. ನಾನು ಈ ರೀತಿ ಸಿಂಪಲ್ಲಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ಇನ್ನು ಅವಳಿಗೂ ಕೂಡ ಮೊನ್ನೆ ಯುಗಾದಿಗೆ ತಂದಿದ್ವಲ್ಲ, ಅದೇ ಡ್ರೆಸ್ ಹಾಕಿದ್ದೆ. ರೆಡಿಯಾಗಿ ಹೊರಟು ಬಂದ್ವಿ ನೋಡಿ. ಇವಾಗ ಬಸ್ ಸ್ಟ್ಯಾಂಡ್ಗೆ ಬಂದು ಕೂತಿದ್ದೀವಿ. ಎಷ್ಟೊತ್ತಾಗುತ್ತೇನೋ ಗೊತ್ತಿಲ್ಲ. ಇಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ವೀಡಿಯೋ ಅಲ್ಲಿ ಸಿಗೋಣ. Thank you for watching.